ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ಮಾಡಿಫಿಕೇಶನ್ಸ್ ಅಸೆಟ್ಸ್ ನ ತಂದಿರುವಂತದ್ದು Bussid V4.4.1 version ಗೆ WHEEL Cap Mod ನ ತಂದಿರುವಂತದ್ದು ಸ್ನೇಹಿತರೆ. ನೋಡ್ತಿರ್ಬೋದು, ಕಲರ್ಫುಲ್ ಆಗಿರುವಂತ ಒಳ್ಳೆ ಸಗದಾಗಿರುವಂತ WHEEL Cap Mod ಅಂತ ಹೇಳ್ಬೋದು. ಇದುವರೆಗೂ ಈ ತರ WHEEL Cap Mod ಗಳನ್ನ ನಾನು ವಿಡಿಯೋ ಮಾಡಿಲ್ಲ ಗುರು. ಅಂದ್ರೆ ಬೇಸಿಕ್ ಆಗಿ ಏನು ಸ್ವಲ್ಪ ಡಿಸೈನಿಂಗ್ ಆಗಿರುವಂತದ್ದು ಜಡವೇಗ ಜಡೋನ್ಗೆ ಸೆಟ್ ಆಗುವಂತ ವೀಲ್ ಕ್ಯಾಪ್ ಗಳನ್ನ ರಿವ್ಯೂ ಮಾಡಿದ್ದೆ. ಬಟ್ ಇವು ಒಂಥರ ಸಗದಾಗಿದೆ ಗುರು, ಡಿಸೈನ್ ಡಿಸೈನ್ ಆಗಿ ಕಲರ್ಫುಲ್ ಆಗಿ ಒಳ್ಳೆ ಮಸ್ತ್ ಆಗಿದಾವೆ. ನೋಡ್ರಿ ಯಾವ ತರ ಇದಾವೆ ಅಂತಂದು. ಅದರ ಜೊತೆಗೆ ನಿಮ್ಗೆ ಟೈರ್ ಟೆಕ್ಸ್ಚರ್ ಕೂಡ ಚೇಂಜ್ ಆಗುತ್ತೆ. ನೀವು ಟೈರ್ ಟೆಕ್ಸ್ಚರ್ ನ ಕೂಡ ಚೇಂಜ್ ಮಾಡ್ಕೋಬಹುದಾಗಿರುತ್ತೆ. ಸೊ ಟೈರ್ ಟೆಕ್ಸ್ಚರ್ ಅಲ್ಲಿ ಕೂಡ ನೇಮಿಂಗ್ ಬರೋ ತರ ಒಂದು, ಆಮೇಲೆ ಒಂಥರ ರೇಸ್ ಕಾರ್ಗಳಿಗೆ ಹಾಕ್ತಾರಲ್ಲ ಗುರು, ಆ ತರ ಡಿಸೈನ್ ಡಿಸೈನ್ ಆಗಿ ವೀಲ್ ಟೆಕ್ಸ್ಚರ್ ಬರ್ತವೆ. ಮತ್ತೆ ವೀಲ್ ಕ್ಯಾಪ್ಗಳು ಕೂಡ ಅಷ್ಟೇ ಡಿಸೈನ್ ಡಿಸೈನ್ ಆಗಿದೆ ಗುರು ಈ ಒಂದು ವೀಲ್ ಕ್ಯಾಪ್ ಮೋಡ್ಗಳು. ಸೊ ನೀವು ಕೂಡ ಹಾಕೊಳ್ಳಿ, ಎಂಜಾಯ್ ಮಾಡಿ. ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ದಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ರಿ, ಬೇಗ ಬೇಗ 150K reach ಆಗೋಣ ಅಂತ ಹೇಳ್ತಾ ಸ್ನೇಹಿತರ, ವಿಡಿಯೋಗೆ ಒಂದು ಲೈಕ್ ಹಂಗೆ ಒಂದು ಕಮೆಂಟ್ ಹಾಕ್ಬಿಡ್ರಿ ನಿಮ್ಮ ಅನಿಸಿಕೆಗಳನ್ನ. ನೆಕ್ಸ್ಟ್ ಯಾವ ತರ ವಿಡಿಯೋಗಳು ಬೇಕು ಅಂತಂದು, ನೆಕ್ಸ್ಟ್ ನೀವು ಯಾವ ತರ ವಿಡಿಯೋಗಳನ್ನ ಮಾಡ್ರಿ ಅಂತೀರೋ ಅದೇ ತರ ವಿಡಿಯೋಗಳನ್ನ ಮಾಡ್ತೀನಿ ಅಂತ ಹೇಳ್ತಾ, ಸೊ ಈ ಒಂದು WHEEL Cap Mod ನ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಹಾಕ್ರಿ. ಸೊ ನೆಕ್ಸ್ಟ್ ವಿಡಿಯೋಗಳಲ್ಲಿ ಇನ್ನು ಬೇರೆ ಬೇರೆ ತರದ ವಿಡಿಯೋಗಳನ್ನ ಮಾಡೋಣಂತೆ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು WHEEL Cap Mod ನ ನೀವು ಹಾಕೊಂಡ್ಮೇಲೆ ಜೆಟ್ ಬಸ್ ನ ಬೈ ಮಾಡಕ್ ಕೇಳ್ತಾ ಇತ್ತಲ್ಲ ಗುರು, ಏನ್ ಮಾಡೋಣ ಅಂತ ನೀವು ಕೇಳ್ಬೋದು. ಸೊ ಕೆಲವೊಬ್ರು ಹಾಕೊಂಡಿದ್ರೆ, ಇನ್ ಕೇಸ್ ಹಾಕೊಂಡಿದ್ರೆ, ಹಾಕೊಂಡಿಲ್ಲ ಅಂದ್ರೆ don't worry, ವಿಡಿಯೋದಲ್ಲಿ ಹೇಳಿದೀನಿ ಸೊಲ್ಯೂಷನ್ ಅನ್ನ. ನೀಟಾಗಿ ಫುಲ್ ವಿಡಿಯೋ ನೋಡಿ, ನೀಟಾಗಿ ನೋಡಿ ಡೌನ್ಲೋಡ್ ಮಾಡ್ಕೊಳ್ರಪ್ಪ. ಯಾಕೆಂದ್ರೆ ಸ್ವಲ್ಪ ಡೌನ್ಲೋಡ್ ಲಿಂಕು ಟ್ರಿಕ್ಕಿ ಆಗಿರುವಂತದ್ದು, ಹಂಗಾಗಿ ನೋಡಿ ನೀಟಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಕೊಳ್ಳಿ, ಎಂಜಾಯ್ ಮಾಡಿ. ಸ್ನೇಹಿತರೆ, ಈ ಒಂದು ವೀಲ್ ಕ್ಯಾಪ್ ಮೋಡ್ನ ಹಾಕೊಳ್ಳೋದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿರ್ತೀನಿ. ವಿಡಿಯೋನ ಫುಲ್ ನೋಡಿ, ನೀವು ಕೂಡ ಹಾಕೊಳ್ರಿ. ನೀವು ಈ ಒಂದು ವೀಲ್ ಕ್ಯಾಪ್ ಮೋಡ್ನ ಹಾಕಬೇಕಂದ್ರೆ GNR non stop ಅವರ ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ವೀಲ್ ಕ್ಯಾಪ್ನ ರಿಲೀಸ್ ವಿಡಿಯೋ ಓಪನ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಒಂದು ವಿಡಿಯೋ ಲಿಂಕ್ ನಿಮಗೆ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಸಿಂಪಲ್ಲು, ಅಲ್ಲಿ ಡಿಸ್ಕ್ರಿಪ್ಷನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ನಿಮಗೆ ಈ ವಿಡಿಯೋ ಓಪನ್ ಆಗುತ್ತೆ, ಓಕೆನಾ? ಈ ವಿಡಿಯೋ ಓಪನ್ ಮಾಡ್ಕೊಂಡ್ಮೇಲೆ ನಿಮಗೆ ಡೌನ್ಲೋಡ್ ಲಿಂಕ್ನ ಅವರು ಅವರ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಾರೆ. ಸಿಂಪಲ್ಲು, ಈ ಥರ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊಳ್ರಿ. ಸ್ವಲ್ಪ ಕೆಳಗಡೆ ಬಂದ್ರಿ ಅಂತಂದರೆ ಇಲ್ಲಿ ನಿಮಗೆ ಡೌನ್ಲೋಡ್ ಲಿಂಕ್ ಇರುವಂಥದ್ದು ಇಲ್ಲಿ ನೋಡ್ತಿರ್ಬೋದು. ಡೌನ್ಲೋಡ್ ಲಿಂಕ್ ಇದೆ, ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ ಅಂತ ಕೂಡ ಆಗಿರುವಂಥದ್ದು ನೋಡ್ತಿರ್ಬೋದು. ಸ್ನೇಹಿತರೆ, ಡೌನ್ಲೋಡ್ ಮಾಡೋದು ಹೆಂಗೆ ಅಂತಂದರೆ ಇಲ್ಲಿ ಗೂಗಲ್ ಡ್ರೈವ್ ಲಿಂಕ್ ಕೊಟ್ಟವ್ರೆ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಈ ಥರ ಲಿಂಕ್ ಓಪನ್ ಆಗುತ್ತೆ. ಸ್ವಲ್ಪ ಟವರ್ ಇರೋ ಜಾಗದಲ್ಲಿರ್ರಿ. ಸೊ ಟವರ್ ಇರೋ ಸ್ವಲ್ಪ ನೀಟಾಗಿ ಜಾಸ್ತಿ ಇತ್ತಂದರೆ ಬೇಗ ಡೌನ್ಲೋಡ್ ಮಾಡ್ಕೋಬೋದು, ಓಕೆನಾ ಸ್ನೇಹಿತರೆ? ಇವಾಗ ಇಲ್ಲಿ ಡೌನ್ಲೋಡ್ ಐಕಾನ್ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಡೌನ್ಲೋಡ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಡೌನ್ಲೋಡ್ ಆಗುತ್ತೆ. ಇಲ್ಲಿ ಈ ಥರ ಆಟೋಮೆಟಿಕ್ಕಾಗಿ ಒಂದೇ ಕ್ಲಿಕಲ್ಲಿ ಡೌನ್ಲೋಡ್ ಆಗುತ್ತೆ ಗುರು, ಯಾವುದೇ ರೀತಿ ಜಾಸ್ತಿ ಹೊತ್ತು ಹಿಡಿಯಲ್ಲ. ಇಲ್ಲಿ ನೋಡ್ತಿರ್ಬೋದು, ಡೌನ್ಲೋಡ್ ಆಯಿತು. ಇವಾಗ ಇದನ್ನು ಗೇಮಲ್ಲಿ ಆ್ಯಡ್ ಮಾಡಿಕೊಳ್ಳುವಂಥ ಸಮಯ. ಓಕೆನಾ ಸ್ನೇಹಿತರೆ, ಇವಾಗ ಡೌನ್ಲೋಡ್ ಮಾಡಿದ್ದನ್ನು ಗೇಮಲ್ಲಿ ಹಾಕೊಳ್ಳೋದು ಹೆಂಗೆ ಅಂತಂದರೆ, ನಿಮಗೆ ಗೊತ್ತಿರುವಂತೆ ಆ್ಯಪ್ ಬೇಕಾಗುತ್ತೆ. ನೀವು ಈ ಒಂದು ಅಸೆಟ್ಸ್ನ ಹಾಕಬೇಕಂದ್ರೆ ಬಸ್ಸೀಡ್ ಗೇಮು ಯಾವ ವರ್ಷನ್ ಇರಬೇಕಂತಂದರೆ ಸ್ನೇಹಿತರೆ, ಬಸ್ಸೀಡ್ ಇಲ್ಲಿ ನೋಡ್ತಿರ್ಬೋದು ವರ್ಷನ್ 4.4.1 ಅಂದರೆ ಇವಾಗ ಪ್ರೆಸೆಂಟ್ ಇರುವಂಥ ಒಂದು ಅಪ್ಡೇಟಿನ ಗೇಮ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸ್ನೇಹಿತರೆ, ನಾನು ಆಲ್ರೆಡಿ ಈ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ನ ಡೌನ್ಲೋಡ್ ಮಾಡೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು V4.4.1 ಅಪ್ಡೇಟಿನ ಒಂದು ಟ್ರಾಫಿಕ್ ಮೋಡ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಅಪ್ಡೇಟಿನ ಟ್ರಾಫಿಕ್ ಮೋಡ್ನ ನೀವು ಡೌನ್ಲೋಡ್ ಮಾಡ್ಕೊಂಬಿಟ್ಟು ಇದಕ್ಕೆ ನೀವು ಈ ಒಂದು ವೀಲ್ ಕ್ಯಾಪ್ ಮೋಡ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಮತ್ತೆ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿರುವಂಥ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ಗೆ ವರ್ಕ್ ಆಗಲ್ಲ. ಓಕೆನಾ ಸ್ನೇಹಿತರೆ, ನಾನೇನು ತೋರಿಸಿದ್ನಲ್ವಾ ಆ ವಿಡಿಯೋ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಕರ್ನಾಟಕ ಟ್ರಾಫಿಕ್ ಮೋಡ್ನ ಡೌನ್ಲೋಡ್ ಮಾಡ್ಕೊಂಡು ಅದಕ್ಕೆ ನೀವು ಈ ಅದನ್ನು ಆ್ಯಡ್ ಮಾಡ್ಕೊಳ್ರಿ. ನಿಮಗೆ ಗೊತ್ತಿರುತ್ತೆ ಯಾವ ಥರ ಹಾಕೊಳ್ಳೋದಂತಂದು. ಸೊ ಇವಾಗ ನಿಮಗೆ ಸಿಂಪಲಾಗಿ ಹೇಳ್ತೀನಿ ಕೇಳ್ರಿ. ZArchiver ಆ್ಯಪ್ನ ಓಪನ್ ಮಾಡಿರಿ. ಇಲ್ಲಿ ನಿಮಗೆ ಡೌನ್ಲೋಡ್ ಫೋಲ್ಡ್ರಲ್ಲಿ ಈ ಒಂದು ಫೈಲ್ ಅಸೆಟ್ ಸಿಗ್ತಾವೆ ಸ್ನೇಹಿತರೆ. ಸೊ ಹಂಗಾಗಿ ಫಸ್ಟು ಈ ಒಂದು ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಅದಾದ ನಂತರ ಈ ಒಂದು ಫೈಲ್ನ ಹುಡುಕ್ರಿ ಎಲ್ಲಿದೆ ಅಂತಂದು. ಇಲ್ಲಿದೆ ನೋಡಿ ಸ್ನೇಹಿತರೆ, colour wheel cap file V4.4.1 by GNR nonstop.7Z ಅಂತಂದು 1.36 MB ಇರುವಂಥ ಫೈಲ್ ಸೈಜು ನೋಡ್ತಿರ್ಬೋದು. ಈ ಫೈಲ್ನ ಹುಡುಕ್ರಿ. ಈ ಫೈಲ್ನ ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸಿಂಪಲ್ಲು, ಈ ಫೈಲ್ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಟ್ರಾಕ್ಟ್ here ಅಂತ ಹೊಡೆದು ಎಕ್ಸ್ಟ್ರಾಕ್ಟ್ ಆಗುತ್ತೆ. ಸೊ ಇದು ಫೋಲ್ಡರ್ ಆಗಿ ಕ್ರಿಯೇಟ್ ಆಗಿದೆಯಾ ಚೆಕ್ ಮಾಡಬೇಕು. ಯಾವುದಾದ್ರೂ ಫೋಲ್ಡರ್ ಆಗಿ ಕ್ರಿಯೇಟ್ ಆಗಿದೆಯಾ? ಇಲ್ಲ. ಹಂಗಾದರೆ ಈ ಫೈಲಲ್ಲಿರುವಂಥ ಅಸೆಟ್ಸ್ಗಳು ಸಿಗೋದು ಸ್ವಲ್ಪ ಕಷ್ಟ. ಸೊ ಮಿಕ್ಸಪ್ ಆಗಿಬಿಡ್ತವೆ. ಸೊ ಎಲ್ಲಿದಾವಂತ ಹುಡುಕೋಕ್ಕಾಗಲ್ಲ. ನೋಡ್ತಿರ್ಬೋದು ಸ್ನೇಹಿತರೆ, ಇಷ್ಟು ಫೈಲಲ್ಲಿ ಇವಾಗ ನಾವು ಡೌನ್ಲೋಡ್ ಮಾಡಿರುವಂಥ ಒಂದು ಅಸೆಟ್ಸ್ ಎಲ್ಲಿದಾವೆ ಅಂತಂದರೆ ಇಲ್ಲೊಂದು ಫೋಲ್ಡರ್ ಕ್ರಿಯೇಟ್ ಆಗಿದೆ ನೋಡಿ ಸ್ನೇಹಿತರೆ, colour wheel cap file V4.4.1 by GNR non stop ಅಂತ ಒಂದು ಫೋಲ್ಡ್ರೇ ಕ್ರಿಯೇಟ್ ಆಗಿದೆ. ಆಟೋಮೆಟಿಕ್ ಕ್ರಿಯೇಟ್ ಆಗುತ್ತೆ. ಎಕ್ಸ್ಟ್ರಾಕ್ಟ್ ಮಾಡಿದ ತಕ್ಷಣ ಆ ಫೋಲ್ಡ್ರ್ ಓಪನ್ ಮಾಡಿರಿ. ಎಲ್ಲೋಯ್ತು ಬರೋದು, ಈ ಫೋಲ್ಡ್ರ್ ಓಪನ್ ಮಾಡಿರಿ. ಫೋಲ್ಡ್ರಲ್ಲಿ ಅಸೆಟ್ಸ್ಗಳಿರ್ತವೆ. ಈ ಎಲ್ಲ ಅಸೆಟ್ಸ್ಗಳನ್ನೂ ಕೂಡ ನಾವು ಕಟ್ ಮಾಡಿಬಿಟ್ಟು ಗೇಮ್ನ ಒಂದು ಟ್ರಾಫಿಕ್ OBB ಒಳಗೆ ಆ್ಯಡ್ ಮಾಡಬೇಕಾಗುತ್ತೆ. ನಿಮಗೆ OBB ಗೊತ್ತಿರುತ್ತಲ್ಲ ಸ್ನೇಹಿತರೆ, ಯಾಕೆಂದರೆ ಟ್ರಾಫಿಕ್ ಮೋಡ್ ಹಾಕಬೇಕಾದ್ರೆ ಡೀಟೇಲಾಗಿ ಹೇಳಿರ್ತೀನಿ OBB ಎಲ್ಲಿ ಪೇಸ್ಟ್ ಮಾಡಿರ್ತೀವಿ ಅಂತ. ಸೊ ನೀವು ಆ ಒಂದು OBB ಒಳಗೆ ಈ ಒಂದು ಅಸೆಟ್ಸ್ಗಳನ್ನ ಆ್ಯಡ್ ಮಾಡಬೇಕಾಗುತ್ತೆ. ಸಿಂಪಲ್ಲು, ಇಲ್ಲಿ ಮೇಲ್ಗಡೆ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನೋಡ್ಕೊಳ್ರಿ, ಈ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಮಲ್ಟಿ ಸೆಲೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಇಲ್ಲಿ ಸ್ನೇಹಿತರೆ ಎಲ್ಲ 58 ಫೈಲ್ಗಳಿಗೆ 58 ಫೈಲ್ಗಳನ್ನ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಇಲ್ಲಿ ಡಬಲ್ ಟಿಕ್ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಸೆಲೆಕ್ಟ್ ಆಲ್ ಅಂತ ಕೊಡ್ರಿ. ಅವಾಗ 58ಕ್ಕೆ 58 ಫೈಲ್ಗಳು ಕೂಡ ಸೆಲೆಕ್ಟ್ ಆಗ್ತವೆ. ಓಕೆನಾ ಸ್ನೇಹಿತರೆ, ಇವಾಗ ಯಾವುದಾದ್ರೂ ಒಂದು ಫೈಲ್ ಮೇಲೆ 3 ಸೆಕೆಂಡ್ ಒತ್ತಿಡ್ಕೊಳ್ಳಿ. ಕಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಮೇಲ್ಗಡೆ ಕಲರ್ ವೀಲ್ ಕ್ಯಾಪ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿರಿ. ಇಲ್ಲಿ ಡಿವೈಸ್ ಸ್ಟೋರೇಜ್ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ಆ್ಯಂಡ್ರಾಯ್ಡು OBB ಅದಾದಮೇಲೆ ಇಲ್ಲಿ com.malio.bussimulator ID folder. So ಇಲ್ಲಿರುವಂಥದ್ದು ಗೇಮ್ನ OBB file ಸ್ನೇಹಿತರೆ. ಇದೇ ಗೇಮ್ನ ಮೇನ್ OBB ಆಗಿರುತ್ತೆ. ಈ ಒಂದು ಮೇನ್ OBB file ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಅಸೆಟ್ಸ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಸೊ ಅದಾದಮೇಲೆ ಬಿನ್ನು, ಅದಾದಮೇಲೆ ಡಾಟಾ. ಓಕೆನಾ ಸ್ನೇಹಿತರೆ, ಇಲ್ಲಿ ನೀವು ಪೇಸ್ಟ್ ಮಾಡಬೇಕಾಗುತ್ತೆ. ಈ ಪೇಸ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿರಿ, ಆಟೋಮೆಟಿಕಲಿ 58 ಫೈಲ್ಗಳು ಈ ಒಂದು ಅಸೆಟ್ಸ್ ಜೊತೆ ಸೇರ್ಕೊಂಡ್ಬಿಡ್ತವೆ. ಇವಾಗ ನೀವು ಗೇಮ್ ಓಪನ್ ಮಾಡಿದ್ರಿ ಅಂತಂದರೆ ಎಲ್ಲ ಕ್ಲಿಯರ್ ಮಾಡಬೇಕಾಗುತ್ತೆ. ಬ್ಯಾಕ್ಗ್ರೌಂಡಿಂದ ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ನೀಟಾಗಿ ಹೊಸ್ದಾಗಿ ಗೇಮ್ ಓಪನ್ ಮಾಡಿರಿ. ಈ ಒಂದು ವೀಲ್ ಕ್ಯಾಪ್ಗಳು ಆ್ಯಡ್ ಆಗಿರ್ತವೆ ಸ್ನೇಹಿತರೆ. ನಿಮಗೆ ತೋರಿಸ್ತೀನಿ ಲೈವ್ ಪ್ರೂಫು ಆ್ಯಡ್ ಆಗಿದಾವೋ ಇಲ್ವೋ ಅಂತ. ಯಾಕೆಂದರೆ ಸ್ನೇಹಿತರೆ, ಕೆಲವೊಬ್ಬರು ಮತ್ತೆ ಬ್ರೋ ವರ್ಕ್ ಆಗ್ತಾ ಇಲ್ಲ ಅಂತ ಕಮೆಂಟ್ ಹಾಕ್ತಾರೆ, ಅದಕ್ಕಾಗಿಯೇ. ಸೊ ಗೇಮ್ ನೋಡ್ತಿರ್ಬೋದು, ಓಪನ್ ಆಗ್ತಾ ಇಲ್ಲ. ಹಿಂಗೆ ಓಪನ್ ಆಗಲಿಲ್ಲ ಅಂದರೆ ರೀಸ್ಟಾರ್ಟ್ ಮಾಡಿರಿ. ಈ ಥರ ವರ್ಕ್ ಆಗಲಿಲ್ಲ, ಓಪನ್ ಆಗಲಿಲ್ಲ ಗೇಮ್ ಅಂತಂದರೆ ಗೇಮ್ನ ಒಂದು ಸಲ ಕ್ಲಿಯರ್ ಕ್ಯಾಚೇ ಮಾಡಿರಿ. ಸೊ ಮತ್ತು ಕ್ಲಿಯರ್ ಡಾಟಾ ಮಾಡಿ ಗಿಡಿರೋ ಸ್ನೇಹಿತರೆ, ಈ ಥರ ಕ್ಲಿಯರ್ ಕ್ಯಾಚೇ ಮಾಡಿರಿ. ಸೊ ಅದಾದಮೇಲೆ ಗೇಮ್ನ ಓಪನ್ ಮಾಡಬೇಕಾಗುತ್ತೆ. ನೀವು ಹೊಸ್ದಾಗಿ ಒಂದು ಸಲ ಓಪನ್ ಮಾಡಿರಿ. ಸೊ ಇಂಟರ್ನೆಟ್ನ ಆನ್ ಮಾಡಿರಬೇಕಾಗುತ್ತೆ. ಇಂಟರ್ನೆಟ್ ಆನ್ ಆಗಿಲ್ಲ ಅಂದರೆ ವರ್ಕ್ ಆಗಲ್ಲ, ಮತ್ತೆ ಇಂಟರ್ನೆಟ್ ಆನ್ ಆಗಿರಬೇಕು. ಸೊ ಗೇಮ್ ನೋಡ್ತಿರ್ಬೋದು, ಇವಾಗ ಓಪನ್ ಆಗ್ತಾ ಇದೆ. ನೀವು ಕೂಡ ಇದೇ ಥರ ಗೇಮಲ್ಲಿ ಮಾಡಿಫಿಕೇಷನ್ಸ್ನ ಆ್ಯಡ್ ಮಾಡ್ಕೊಳ್ರಿ, ವೀಲ್ ಕ್ಯಾಪು ಎಲ್ಲ. ಸೊ ಇದು ವರ್ಕ್ ಆಗೋದು ಬರೀ ಜೆಟ್ ಬಸ್ಸು, ಅರ್ಜುನ SXD ಆ ಥರ ಗೇಮಲ್ಲಿ ಏನು ಕೊಟ್ಟಿರ್ತಾರಲ್ಲ ಸ್ನೇಹಿತರೆ, ಆ ಒಂದು ಗಾಡಿಗಳಿಗೆ ಮಾತ್ರ. ಹಂಗಾಗಿ ನೀವು ಗೇಮಲ್ಲಿರುವಂಥ ಜೆಟ್ ಬಸ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಗೇಮಲ್ಲಿರೋ ಜೆಟ್ ಬಸ್ಸು ಎಲ್ಲಿದೆಯಪ್ಪ? ಗೇಮಲ್ಲಿರುವಂಥ ಜೆಟ್ ಬಸ್ನೇ ಬೈ ಮಾಡಬೇಕು ಅಂತ ತೋರಿಸ್ತೈತಲ್ಲ ಗುರು ಇದು. ಓಕೆ, ಜೆಟ್ ಬಸ್ನ ಬೈ ಮಾಡ್ಬೇಕಂತ ಸ್ನೇಹಿತರೆ ನೋಡ್ತಿರ್ಬೋದು, ಇಲ್ಲಿ ಬೈ ಅಂತ ಬರ್ತೈತೆ. ಸೊ ಜೆಟ್ ಬಸ್ನ ಬೈ ಮಾಡೋಣ ಅಂದರೆ ಇವಾಗ ಇಲ್ಲಿ ಕಾಯಿನ್ಸ್ ಇಲ್ಲ, ಒಂದೆರಡು ಅಡ್ವರ್ಟೈಸ್ಮೆಂಟ್ ನೋಡ್ತೀನಿ ಸ್ನೇಹಿತರೆ. ಒಂದೊಂದು ಅಸೆಟ್ಸ್ಗಳು ಗ್ಲಿಚ್ ಆಗ್ಬಿಡ್ತವೆ, ಅಂದರೆ ಜೆಟ್ ಬಸ್ಸೇ ಕಾಣಿಸ್ತಾ ಇಲ್ಲ ಇಲ್ಲಿ. ಅಂದರೆ ಇವಾಗ ನಿಮಗೆ ತೋರಿಸ್ತಿದ್ದೀನಿ ನೋಡ್ರಿ, ಗೇಮಲ್ಲಿ ಒಂದು KSRTC bus ಹಾಕಿದ್ದೀನಿ, NWKRTC ಅದೈತೆ ಅಷ್ಟೇ. ಸೊ ಈ ಒಂದು ಗೇಮಲ್ಲಿರೋ ಜೆಟ್ ಬಸ್ನೇ ಬೈ ಮಾಡಿರಿ ಅಂತ ಕೇಳ್ತೈತೆ. ಹೇಳ್ಬೇಕಂದ್ರೆ ಇದು ಫ್ರೀಯಾಗಿ ಫಸ್ಟ್ಗೆ ಬಂದಿರುತ್ತೆ ಗುರು, ಆದ್ರೂ ಇದನ್ನು ಬೈ ಮಾಡಿರಿ ಅಂತ ಬರ್ತೈತೆ, ಬೈ ಮಾಡ್ಕೊಂಬಿಡೋಣ. ಸೊ ಈ ಥರ ಆಗಬಹುದು. ಮತ್ತು ನೀವು ಬ್ರೋ ಬೈ ಮಾಡೋಕ್ಕೆ ಕೇಳ್ತೈತೆ ಬ್ರೋ ಜೆಟ್ ಬಸ್ಸು, ಇನ್ನು ಉಳ್ಕೆದ ಬಸ್ಗಳೆಲ್ಲ ಹೋಗ್ಬಿಟ್ಟವು ಅಂತ ಕೇಳೋಕೆ ಹೋಗ್ಬೇಡ್ರಿ. ಈ ಥರ ಆಗ್ತವೆ ಗ್ಲಿಚ್ಗಳು. ಸೊ ಆ ಒಂದು ಅಸೆಟ್ಸ್ ಹಾಕೊಂಡ್ಮೇಲೆ ಈ ಥರ ಆಯಿತು, ಅದಕ್ಕಿಂತ ಮುಂಚೆ ಆಗಿರಲಿಲ್ಲ. ನೋಡ್ತಿರ್ಬೋದು ಸ್ನೇಹಿತರೆ, ಜೆಟ್ ಬಸ್ ಬಂತು. ವೀಲ್ ಕ್ಯಾಪ್ಗಳು ಕೂಡ ಬಂದಿದ್ದಾವೆ. ಡಿಸೈನ್ ಡಿಸೈನ್ ವೀಲ್ ಕ್ಯಾಪ್ಗಳು ಯಾವ್ಯಾವ ಥರ ಇದೆ ಅಂತ ನೀವೇ ನೋಡ್ಕೋಬೋದು ಸ್ನೇಹಿತರೆ. ಸೊ ಜೂಮ್ ಹಾಕಿ ತೋರಿಸ್ತೀನಿ ಒಂದು ಸೆಕೆಂಡು. ಈ ಒಂದು ವೀಲ್ ಕ್ಯಾಪ್ಗಳು ಯಾವ್ಯಾವ ಥರ ಇದೆ ನೋಡ್ತಿರ್ಬೋದು ಸ್ನೇಹಿತರೆ. ಸೊ ಇದು ಗೋಲ್ಡ್ ಕಲರ್ ಫಿನಿಶಿಂಗ್ ಐತೆ, ಇದು ಯೆಲ್ಲೋ ಕಲರು, ಇದು ಒಂಥರ ಸಖತ್ತಾಗೈತೆ ಗುರು ವೀಲ್ ಕ್ಯಾಪ್. ಇದು ಇನ್ನೊಂದು ಥರ ಐತೆ. ಆಮೇಲೆ ಇದು ವೈಟ್ ಕಲರು ಮತ್ತು ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ನು. ಇದು ಫುಲ್ ಜಾತ್ರೆ ಗುರು. ಆಮೇಲೆ ಇದೊಂಥರ ರೇಸ್ ಕಾರ್ ಥರ ಮಸ್ತಾಗೈತೆ ಗುರು. ವೀಲ್ ಕ್ಯಾಪ್ಗಳಂತೂ ಮಸ್ತಾಗಿದ್ದಾವೆ. ಹಾಕೊಳ್ರಿ, ಪ್ಲೇ ಮಾಡಿರಿ, ಎಂಜಾಯ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching. ನಮಸ್ಕಾರ ಸ್ನೇಹಿತರೆ, ಸಿಗೋಣ ಮುಂದಿನ ವೀಡಿಯೋದಲ್ಲಿ.